ವರವ ಕೊಡ ಬೇಕು ಶಂಕರ ನೀಣ ಸಭಾದಾಗ ಮಾಡತೇವ ಶರಣ.
ಮಾಡತೇವ ಶರಣ.
ಸರ್ವ ಜೀವಿಗಣ ಸಾಕಿ ಸಲಿವಿದಂತ ತಂದೆವನಸೆದವನ.
ಸಂದೇವನ ಸಿದವನ ಜಯ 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 ಜಯ.
ಸರ್ವ ಜೀವಿಗಣ ಸಾಕಿ ಸಲಿವಿದಂತ ತಂದೆವನಸೆದವನ.
ಸಂದೇವನ ಜಯ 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 ಜಯ.
ವಿಚಾರದಲ್ಲಿ ನಾಮ ಕೀರ್ತನ ಭಕ್ತರ ನಿಷ್ಠ ಮಾಡಿ ಸಂಪೂರ್ಣ.
ಸಂಪೂರ್ಣ.
ಏ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಜಯ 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 ಜಯ.
ಏ ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ ಜಯ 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 ಜಯ.
ಏನ್ ಕೇಳ್ತಾಳ ತಮ್ಮ ಇದ್ರಾಗ?
ಎಲ್ಲಾರ ಕಷ್ಟ ದೂರ ಮಾಡ್ಯಾಳ ತೀಕಿ ಮಸಬಿನಾಳ ವಿದ್ಯಾ.
ಹೌದು.
ಕೊಡ್ತಾನ ಕೊಡ್ತಾನಂದ್ರೆ ಏನು ಕೊಡ್ತಾನ ನಿಮ್ ಪರಮಾತ್ಮ?
ಎಲ್ಲಾರ ಕಷ್ಟ ದೂರ ಮಾಡ್ತಾಳಂತ.
ಹೌದು.
ಮತ್ತ ನಿಮ್ಮ ಎಲ್ಲಮ್ಮ ಹೋಗಿ ನಿಮ್ಮ ತಾಯಿ ತೇಕ ಶರಣ ಮಾಡ್ಬೇಕಾಗಿತ್ತಲ್ಲ.
ಹೌದು.
ಯಾರ?
ಇವರೆಲ್ಲಮ್ಮ.
ಎಲ್ಲಮ್ಮ ಅನ್ಬ್ಯಾಡ ನಿಮ್ಮ ಮಾಸ್ತರ.
ಹಾ.
ಹೇಮರೆಡ್ಡಿ ಮಲ್ಲಮ್ಮ.
ಹೌದು.
ನಿಷ್ಠೆ ಮಲ್ಲಮ್ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ.
ಹಾ.
ಯಾಕ ಅಂಥದ್ದೇನು ಕಷ್ಟ ಬಂದಿತ್ತಕ್ಕಿ?
ಮಲ್ಲಿಕಾರ್ಜುನ ತಕ್ಕ ಹೋಗ್ಬೇಕಾದ್ರ
ಯಾಕ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ಹೋಗಿ ಮಲ್ಲಿಕಾರ್ಜುನ ತೆಕ್ ಹೋಗಿ ಶರಣ ಮಾಡಿ ಒಡಿಬಿಟ್ಟು ಕೇಳಬೇಕಾದ್ರ ಅಂತ ಕಷ್ಟ ಅಕ್ಕಿಗೆ ಏನು ಬಂದಿತ್ತು ನಮ್ಮ ಅಪ್ಪನ ತೆಕ್ ಬರುವಂತದ?
ಹಾ. ಏನಾಗೈತಿ?
ಹೆಂಗ ಬೇಡ ತಮ್ಮ?
ಆವಾಗ ಏನು ಮಾಡ್ತಾಳು?
ಕೈ ಮುಗದ ಬಿದ್ದಾಳ ಆತನ ಪಾಲಿಗೆ.
ಕೈ ಮುಗದ ಬಿದ್ದಾಳ ಆತನ ಪಾಲಿಗೆ, ಬಡತನ ಬೇಡ ನನ್ನ ರೊಡ್ಡಿ ಜಾತಿಗೆ ಅಂತಾಳ.
ಹೌದು.
ಮತ್ತು ಉಳಿದ ಜಾತಿ ಎಲ್ಲ ಏನು ಬೆಕ್ಕ ಬಡ್ದದು?
ತಾನು ಜಾತಿ ಗಟ್ಟ ಹೆಂಗ ಬೇಡ್ಕೊಂಡ್ರ ಆಕಿ?
ಯಾಕ ಎಲ್ಲ ಜಾತಿ ಏನು ಮಾಡಿದ್ವು, ತನ್ನ ಜಾತಿಗಟ್ಟ ಯಾಕೆ ಬೇಡ್ಕೊಂಡಳು?
ಹೆಂಗ ಹೆಚ್ಚಾಳಿಕಿ?
ಈಕೆ ಹೆಂಗೆ ಹೆಚ್ಚಾಕಳ ಮಸಬಿನಾಳ ವಿದ್ಯಾ?
ಆಗಂಗಿಲ್ಲ.
ಈಕೆ ಯಾವಾಗೂ ಆಗಂಗಿಲ್ಲ. ಅದಕ್ಕೆ ಒಂದು ಮಾತಂದಾರ ಮಾಸ್ತರ್, ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗಂದಾರ.
ಏನಂದಾರ? ಇಲ್ಲಿ ಉಣು
ಏನಂದಾರ?
ಹೆಣ್ಮಕ್ಳ ಬುದ್ಧಿ ಮೊಳಕಾಲ ತಳಗ
ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ತೆಳಗಂದಾರ. ಶಾಸ್ತ್ರ ಯಾಕೆ ಮಾಡ್ಯಾರ ಅವ್ರ?
ಯಾಕೆ ಮಾಡ್ಯಾರು?
ಈಕಿನ ನೋಡಿ ಅಂದಾರ ಅವ್ರ ಮಸಬಿನಾಳ ವಿದ್ಯಾನ ನೋಡಿ.
ಹಾ,
ಯಾಕಂದ್ರೆ ಭಾಳ ಚಂದ ಹೇಳ್ತಾಳು.
ಹೌದ.
ನಿಷ್ಠೆ ಮಲ್ಲ ಮನ ಕಷ್ಟ ದೂರ ಮಾಡಿದವ ಮಲ್ಲಿಕಾರ್ಜುನ. ಬಾಲಕೃಷ್ಣನಾಟ ತಿಳಿದಿಲ್ಲೇನ, ಗೋಪ್ಯರೆಲ್ಲ ಮಾಡತ್ತಿದ್ರು
ಮಾಡತಿದ್ರು ಸ್ನಾನ.
ಕೊಳಲ ಉದಾನ ಸಿರಿ ಗಿಡ ಏರಿ ಕುಂತಾವ ಮುಂದ ಕೆಳರೇದನ.
ಮುಂದ
ಕೊಳಲ ಉದಾನ ಸಿರಿ ಗಿಡ ಏರಿ ಕುಂತಾವ ಮುಂದ ಕೆಳರೇದನ.
ಮುಂದ
ಸಲೆವೇಳಂತಿ ಶಂದು ಬಲ್ಲಣ ನಾಗ್ಯಾರೋದ ಸೀರೆ ಕೊಡಬಾರ್ದೇನ.
ಕೊಡಬಾರೇನ.
ಏ ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ಮೂರು ಬಿಟ್ಕೊಂಡ ಇವರು ನೀರಾಗ ಕುಂತಾರ ಕಾಯವ ಭಗವಾನ. ತೇರ್ದಾಳ ಕವಿಯ ಕಲ್ಪನಾ ಕಿರಣಗಡ ಕಿಮ್ಮ ತಗುವುದೇನ. ಮಯ್ಯಾನ ವಸ್ತದ ವಜ್ರದ ನುಡಿ ಕೇಳಿ ಹಾಗೆ ಹೋಗ್ಯಾಳ ಸುಮನ. ಮಯ್ಯಾನ ವಸ್ತದ ವಜ್ರದ ನುಡಿ ಕೇಳಿ ನಾಗೆ
ನಾಗೆ ಹೋಗ್ಯಾಳ ಸುಮನ.
ಏನು ಕೇಳ್ತಾಳ ಮತ್ತ?
ಏನ್ ಕೇಳ್ತಮ್ಮ?
ಏ ಭಾಳ ಕೇಳಿ ಹೋಗ್ಯಾಳ, ಅದಕ್ಕೆ ನನಗೆ ತಲೆ ಕೆಡಾಕೈತೈತಿ.
ಹೆಂಗ?
ಆಕೆ ಕೇಳಿದಂಥದ್ದೆಲ್ಲ ಹೇಳ್ಕೊತ ಕೂತ್ರ
ಹಾ,
ಆ ಹೇಳಕ್ಕ ಟೈಮ್ ಭಾಳ ಹತ್ತೈತಿ, ಆಕಿಗೆ ಪಾಳಿನ ಸಿಗಂಗಿಲ್ಲ, ಏನು ಜೇರು ಕಡ್ತನ ಹೇಳ್ಕೊತ ನಿಂತದ್ರ.
ಹೌದು.
ಆಟ ಕೇಳಿ ಹೋಗ್ಯಾಳ ಮಸಬಿನಾಳ ವಿದ್ಯಾ.
ಹಾ,
ನನಗೆ ಹೇಳ್ತಾಳು,
ಏನಂತ ಹೇಳ್ತಾಳ ತಮ್ಮ?
ಕೇಳಿದಂಥದ್ದು ಎಲ್ಲ ಹೇಳಿ ಹೋಗ್ಕಾಣತ್ ಹೇಳ್ತಾಳ.
ಹೌದು.
ಆದ್ರೆ ಕೇಳಿದಂಥದ್ದು ಒಂದೂ ಬಿಡಂಗಿಲ್ಲ.
ಹೌದು.
ಏನಂತ ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ಮೊದಲು ನಾವು ಏನಂತೇಳಿ ಹಾಡಿ ಹೋಗಿದ್ದು ಮೊದಲು ಅದನ್ನ ಅರ್ಥ ಮಾಡ್ಕೊ ನೀವು ವಿದ್ಯಾ.
ಹೌದು.
ನಾವೇನಂತೇಳಿ ಹಾಡಿ ಹೋಗಿದ್ದು ಮಾಸ್ತರ?
ಏನ್ ಹಾಡ್ರಿಪ್ಪ?
ನಮ್ಮ ಹಾಡ ಕೇಳಲಾಕ ಕೂಡೇರಿ ಸದ್ಗುಣಿ ಕುಡ್ದ ಹೋಗರಿ ಧರ್ಮದ ಅಮೃತ, ಪಡದ ಮಾಡವ ಜಲಮ ಹಿಡಿಬಾರ್ದ ದುರ್ಮಾರ್ಗ, ಹೋಗುದ್ಯಾಕ ನರಕದಾಗ ಮೋಕ್ಷ ಮರ ತಾತ ಹಾಡಿ ಹೋಗಿನ್ಯ.
ಹಾ, ಹೌದ್ರಿ. ಹೌದು.
ಅದಕ್ಕೇನಂತಾಳಕಿ ವಿದ್ಯಾ?
ನೀವೆಲ್ಲಾರು ಲಗ್ನನ ಮಾಡ್ಕೋಬ್ಯಾಡ್ರಿ ಅಂತ ಹೇಳ್ತಾನಂತ ಹೇಳ್ತಾಳ.
ನೀವು ಎಲ್ಲರೂ ಲಗ್ನನ ಮಾಡ್ಕೋಬೇಡ್ರಿ ಅಂತ ಹೇಳ್ತಾನು, ನೀವು ನಿಸಂಗಾಗಿ ಇರ್ರಿ ಅಂತ ಹೇಳ್ತಾನೋ ಅಂತ ಹೇಳ್ತಾನ ಅವ್ರು.
ಹಾ, ಹೌದು.
ಆದ್ರೆ ನಾ ಹೇಳಿದ ಮಾತ ಬ್ಯಾರೆ ಐತಿ, ಈ ಕೇಳೋದು ಮಾತ ಬ್ಯಾರೆ ಆಗತೈತಿ.
ಸಂಸಾರ ಮಾಡಿ ಪಾರಮಾರ್ಥ ಕೂಡಂದಾರ.
ಯಾಕಂದ್ರೆ ನೋಡು, ಸಂಸಾರ ಮಾಡಿ ಪರಮಾರ್ಥ ಕೊಡಂದಾರು, ಅದ ಜ್ಞಾನಿಗಳಿಗೆ ಅಟ್ಟ ತಿಳಿತೈತಿ ಅಂತ ಹುಚ್ಚಿಗೆ ತಿಳಿಯಂಗಿಲ್ಲ ಅದು.
ಹಾ, ತಿಳಿಯಂಗಿಲ್ಲ.
ಏನಂತ ಹಾಡ್ತಾಳೆ?
ಏನ್ ಹಾಡ್ತಾಳ ತಮ್ಮ?
ಮನೆಯಲ್ಲಿ ದೇವರಿದ್ದು ಮರತ ಮರುಗಿ ಬಿದ್ದು ಹೊರಗೆ ಹುಡುಕಿದ್ರೆ ಎಲ್ಲಿ ಸಿಗಬಹುದು ಅಂತ ಹೇಳ್ತಾಳೆ.
ಮತ್ತೊಳ ಏನ್ ಕೇಳ್ತಾಳ ತಮ್ಮ?
ನಿನ್ನ ದೇವರು ದೇವರು ಪರಮಾತ್ಮ ಅಂದ್ರೆ ಎದಕ್ಕಂದಾರು?
ಎಲ್ಲಿದಾನ?
ಎಲ್ಲಿದಾನು ಪರಮಾತ್ಮ ಅಂದ್ರೆ ಇದ್ರ ಪದದ ಅರ್ಥ ಏನ ಆತ ಮಾತು ಕೇಳ್ತಾಳೆ.
ಅದನ್ನು ಕೇಳ್ತಾಳ ಮತ್ ಹೊಳ್ಳಿ.
ಮತ್ತು ಹಾಡಿನ ರೂಪದಾಗ ಏನಂತಾಳು? ಮನ್ಯಾಗ ದೇವರದಾನು ಮರ್ತ ಹೊರಗೆ ಹುಡುಕ್ಯಾಡಬ್ಯಾಡ್ರಿ, ಹೊರಗೆ ಹುಡುಕ್ಯಾಡ್ರಿ ಸಿಗಂಗಿಲ್ಲ ಅಂತ ತಾನ ಹೇಳ್ತಾಳೆ.
ಹಾ, ಎರಡು ಕಡೆ ಕಾಣ್ತಾವ ಈಕಿನ ಹಾಲಿಗೆ.
ಮಣ್ಮುಖ ಹಾವದಾಳ. ಯಾಕಂದ್ರೆ ಮಂದಿಗೆಲ್ಲ ಏನಂತ ಹೇಳುದು?
ಬದ್ನಿಕಾಯಿ ತಿನ್ಬೇಡ ಅನ್ನೋದು.
ಬದ್ನಿಕಾಯಿ ನೀವು ಒಟ್ಟ ತಿನ್ಬೇಡ್ರಿ, ಅದ್ರಾಗ ಹುಳ ಅದಾವ ತಿಳೋದು.
ಹೌದ.
ತಾ ಮಾತ್ರ ಕುಂಡಿ ಬಡ್ಯಾಗ ಹಾಕಿ ಹೊಡಿಯಕಿದಾಳ ಈಕೆ ಬರ್ತಾ ಮಾಡ್ಕೊಂಡು. ಎಂಥ ಹೆಣ್ಮಕ್ಳು ಭಾಳ ಆಗ್ಯಾರ ಜಗದಾಗ.
ಹೌದ.
ಈಕೆ ಕಲಿಸಿ ಕೊಡಾಕ ಬಂದಾಳ ಇವತ್ತು ಹೆಚ್ಚಿನೇಕಿ.
ಹಾ, ಕೊಡು ಕೊಡಂದ್ರೆ ಏನು ಕೊಡ್ತಾನೆ ನಿಮ್ಮ ಪರಮಾತ್ಮ?
ನಿಮ್ಮ ಪರಮಾತ್ಮ ಕೊಡ್ಕೊಡಂದ್ರೆ ಏನು ಕೊಡ್ತಾನು?
ತೋಯ್ಮತ್ತಾಳ. ಹೌದು.
ಕೊಡಾಕ ನೋಡ್ತೇ ಅವ ಅರಿವಿ ಕೊಡ್ತಾನ, ಅವ ಒಂದು ಹುಲಿ ಚರ್ಮ ಸುತ್ಕೊಂಡ್ ತಿರುಗಾಡ್ತಾನ.
ಏ ತಮ್ಮ, ಮತ್ತೊಂದು ಬ್ಯಾರೆ ಅಂದಾಳ.
ಏನಂತ ಹೇಳ್ತಾಳು?
ಒಂದು ವರ್ಷ ಆತ ನಾನು ನೋಡ್ತೀನಿ, ಇವನ ಹಂಗೆ ಅವನು ಕೊಡ್ತಾನ, ಅವನ ಹಂಗೆ ಇವ್ ಕೊಡ್ತಾನ ಅಂತ ಹೇಳ್ತಾಳ.
ಆ ಒಂದಂಗಿ ಒಂದ ಉಡ್ತಾರು ಅಂತ ಹೇಳ್ತಾಳ ಆಕೆ.
ಹಾ, ಒಂದ ದೋತ್ರ ಒಂದ ಹಂಗೆ ಅದಾವ ಇವ್ರಿಗೆ ಅಂತ ಹೇಳ್ತಾಳ.
ಆದ್ರೆ ಒಂದ ಹಂಗೆ ಒಂದ ದೋತ್ರ ನಾವು ಉಡವ್ರಲ್ಲ.
ಹಾ
ಯಾಕಂದ್ರ ನೋಡು, ನಾವು ಹೊಸಾದು ಹೊಸಾದು ಉಟ್ಕೊಂಡು ಬಂದ್ರು ನಾವು ಒಂದ ಟೈಪ ಉಡವ್ರದು, ನಿಮ್ಗತ್ಲೆ ಬಣ್ಣ ಬದ್ಲಾಸವ್ರಲ್ಲ ನಾವು ಹೆಣ್ಮಕ್ಳಿಗತ್ಲೆ.
ಹಾ, ಹೌದು.
ಇವ್ರು ಮಾತ್ರ ನೋಡು ತಾಸಿಗೆ ಬದ್ಲಾಸ್ತಾರ.
ಒಂದು ತಾಸು ಕೂತಿಲ್ಲ ನೋಡಿದ್ಲು.
ಬೇಕಾದ್ರೆ ಮೇಕಪ್ ಇಲ್ಲದ ಒಂದು ಒಂದು ಗಳವತ್ತು ನಾನು ಬಿಟ್ಟು ಹೊರಗೆ ಬಾ, ನೀನು ಹೆಂಗೆ ಬಂದ ಹೆಂಗೆ ನಿನ್ನ ಬಣ್ಣ ತಿಳಿತೈತಿ.
ಹೌದು.
ಯಾರದ ವಿದ್ಯಾಶ್ರೀ ಹಂಗ ನನ್ನಂಗ ಬಾ, ನೀ ಗೊತ್ತಾಕೈತಿ ನಿನ್ನ ಬಣ್ಣ ತಿಳಿತೈತಿ.
ಹೆಣ್ಮಗಳದ. ಹಾ
ಯಾಕಂದ್ರೆ ನೋಡು, ನಿನಗತ್ಲೆ ಬಣ್ಣ ಬದ್ಲಾಸವ್ರು ನಾವಲ್ಲ.
ಹಾ, ಅಲ್ಲ.
ಯಾವತ್ತಿದ್ರು ನಿರಾಕಾರ ವಸ್ತು ಅದು, ನಿರ್ಬಲಿ ವಸ್ತು ಅದು.
ಹೌದು
ಯಾಕಂದ್ರೆ ಪರಮಾತ್ಮ ಅಂದ್ರೆ ಹೆಂಗದಾನು ಅಂತ ಕೇಳ್ತಾರ ಅವ್ರು.
ಹೌದು.
ಯಾರಿಗೆ ಉಣಿಸ್ಯಾನು, ಯಾರಿಗೆ ತಿನಿಸ್ಯಾನು, ಎಂಥ ಎಂಥವದ ನಿನ್ನ ಪರಮಾತ್ಮ ಅಂತ ಕೇಳ್ತಾರ.
ಹೌದು. ಏನು ಕರ್ರಗದಾನೋ ಬೆಳಗದಾನೋ ಕೆಂಪಗದಾನೋ ಹೊಸರದಾನೋ ಹಿಂಗ್ ಕೇಳ್ತಾಳ ಮತ್ತ.
ಯಾರ ಕೈಯಾಗ ಸಿಕ್ಕಾನು ಯಾರಿಗೆ ಕಾಣಿಸಾನು ಅಂತ ಕೇಳ್ತಾರೋ.
ಹೌದ.
ಪರಮಾತ್ಮ ಅಂದ್ರ ಏನಿದ್ರ ಅರ್ಥ ಅಂತ ಕೇಳ್ತಾಳ.
ಹಾ.
ಹೌದಲೋ?
ಹೌದು.
ಯಾಕಂದ್ರ ಮಾಸ್ತರ ಆಕಿ ಎಟ್ಟು ಕೆರ್ಕೊಂಡಾಳ ನೋಡ, ಆಕಿ ಎಟ್ಟು ಕೆರ್ಕೊಂಡಾಳ ನೋಡ, ಅಟ್ಟ ಮಲಮ್ ಹಚ್ಚುನು ಆಕಿ.
ಹಾ. ಹೌದು.
ಭಾಳ ಹಚ್ಚಿರ ಮತ್ತೆ ಗಾಯ ಬೀಳ್ತೈತಿ.
ಹೌದ.
ಮಾಸ್ತರ್ ತಾಳಿ ಮಾಸ್ತರ, ಆಕಿ ಎಟ್ಟು ಕೆರ್ಕೊಂಡಾಳ ಅಟ್ಟ ಹಚ್ಕೋತ ಹೋಗೋಣ ಇವತ್ತು.
ಹೌದು.
ಏನು ಕೇಳ್ತಾಳು? ಪರಮಾತ್ಮ ಅಂದ್ರೆ ಇದರ ಅರ್ಥ ಏನ ಅಂತ ಕೇಳ್ಯಾಳ ಮಾಸ್ತರ್.
ಹೌದ. ಪರ
ಯಾಕಂದ್ರ ಪರಮ ಅಂದ್ರ ಪರಮ ಅಂದ್ರ ಪರಮ ಜ್ಯೋತಿ ಅಂತ ಕರೀತಾರ ಅವಾಗ.
ಏನಾತು? ಹೌದು.
ನಮ್ಮ ಪರಮಾತ್ಮ ಏನಂದಾರು?
ಏನಂದಾರು?
ಪರಮ ಜ್ಯೋತಿ ಅಂದಾರ.
ಹೌದು.
ಜ್ಯೋತಿ ಅಂದ್ರೆ ಎದಕ್ಕಂತಾರು?
ಯಾತಕತ್ತಾರ?
ನಿನ್ನ ದೇಹದ ಒಳಗೆ ಏನ ಜೀವಾತ್ಮ ಅನ್ನುವಂಥವ ಏನು ಒಳಗೊಬ್ಬದ ನೋಡು.
ಹಾ.
ಪರಮ ಅಂದ್ರ ಜ್ಯೋತಿ ಅಂತಾರ, ಅದಕ್ಕೆ ಪರಮ ಜ್ಯೋತಿ.
ಹೌದು.
ಇನ್ನ ಆತ್ಮ ಅಂದ್ರೆ ಎದಕ್ಕೆ ಕರೀತಾರ್ರಿ ಮಾಸ್ತರ?
ಯಾತ ಕರಿತಾರು?
ಎಲ್ಲರಲ್ಲಿ ಏನಿಗೆ ಸರ್ವರಲ್ಲಿ ತುಂಬಿಕೊಂಡಂತವಾಗ ಏನಂತ ಕರೀತಾರೋ? ಆತ್ಮ ಅಂತೇಳಿ ಕರೀತಾರ.
ಹೌದು.
ಇವನ ಏನಂತ ಕರೀತಾರೋ? ಇವನ ಎರಡು ಕೂಡಿ ಪರಮಾತ್ಮ ಅಂತೇಳಿ ಹೆಸರಿಟ್ಟಾರ.
ಏನ್ ಮಾಡ್ಯಾರು? ಹೌದು.
ಪರಮ ಅಂದ್ರ ಪರಮ ಜ್ಯೋತಿ, ಆತ್ಮ ಅಂದ್ರ ಎಲ್ಲರಲ್ಲಿ ಇರುವಂತವಾಗ ಪರಮಾತ್ಮ ಅಂತ ಕರೀತಾರೋ.
ಹೌದು.
ಇವ ಎರಡು ಕೂಡಿ ಪರಮಾತ್ಮ ಅಂತೇಳಿ ಹೆಸರಿಟ್ಟಾರ ಮಾಸ್ತರ್.
ಹೌದು.
ಹೌದಲ್ಲೋ?
ಹಾ.
ಈಕಿಗೆ ಇಟ್ಟ ಹೇಳೋಣ.
ಹಾ.
ಮಾತೇನಂತ ಕೇಳ್ತಾಳು?
ಹೆಂಗದ ನಿಮ್ ಪರಮಾತ್ಮ?
ಗದ್ದಲ ಮಾಡಬೇಡ್ರಿ ಮಾಸ್ತರ್. ಯಾಕಂದ್ರೆ ನೀವು ಚಾನ ಕುಡಿಯವ್ರಿದ್ರಿ ಅಂದ್ರ ಒಂದು ಅರ್ಧ ತಾಸು ಟೈಮ್ ಕೊಡ್ತೀವಿ ನಿಮಗೆ, ಎಲ್ಲರೂ ಒಮ್ಮೆ ಕುಡ್ದು ಬಿಡ್ರಿ.
ಹಾ.
ಹಂಗಾರ ಮಾಡ್ರಿ. ಯಾಕಂದ್ರ ನೋಡು, ನಾವಿಲ್ಲಿ ಹಾಡೋದು ನೀವು ಗದ್ದಲ ಮಾಡೋದಾದ್ರೆ ಬರಾಬರಿ ಕಾಣಿಸಂಗಿಲ್ಲ ಅದ.
ಬರಬರಿ ಆಗಂಗಿಲ್ಲ.
ಮತ್ತೇನಂತ ಕೇಳ್ತಾಳ ಮಾಸ್ತರ?
ಏನು ಕೆಂಪಗದಾನು ಖಾರಗದಾನು ಅಂತ ಕೇಳ್ತಾಳ ತಮ್ಮ.
ಹೌದೌದು, ಏನು ಕೆಂಪಗದಾನೋ ಏನು ಕರ್ರಗದಾನೋ ಅಂತ ಕೇಳ್ತಾಳು.
ಹೌದು.
ಮತ್ತೇನಂತ ಹೇಳ್ತಾಳು?
ಏನ್ ಹೇಳ್ತಾಳು?
ಈಕಿ ವಕೀಲತ್ತಿದ್ದಂಗತ್ತ ಈಗ ಸದ್ದ.
ಹೌದು.
ವಕೀಲತ್ತಿದ್ದಂಗತ್ತ, ಈಗ ಕೂತವ್ರೆಲ್ಲ ಜಡ್ಜ್ ಇದ್ದಂಗತ್ತ ಅಂತ ಹೇಳ್ಯಾಳ ಆಕೆ.
ಹೌದು.
ಹೇಳ್ಯಾಳ, ನೀವು ಎಲ್ಲಾರು ಕೇಳಿರೀಗ.
ಹಾ.
ಈಕ ವಕೀಲಿತ್ತತ್ತ,
ಹಾ.
ಈಕ ವಕೀಲಿತ್ತತ್ ಬಂದಾಳ ತಿವತ್ತ.
ಹೌದ.
ಈ ವಕೀಲತಿ ಒಂದು ದಗದ ಮಾಡಿ ಮಾಸ್ತರ್ ಒಂದು ಟೈಮ್ದಾಗ.
ಏನ್ ಮಾಡಿದ್ರು?
ಏನು ಮಾಡಿ ಅಂದ್ರ ಒಬ್ಬ ಕುಡುಕಿದ್ದು ಒಂದು ಊರಾಗ.
ಹೌದ.
ಆ ಕುಡುಕ ಏನು ಮಾಡಿದ?
ಏನ್ ಮಾಡಿದ?
ಒಬ್ಬ ಊರಾಗ ಚೇರ್ಮನ್ ಜೋಡಿ ಜಗಳ ತೆಗೆದಿದ್ದವು.
ಕುಡುಕ.
ಕುಡುಕ ಮನುಷ್ಯ ಚೇರ್ಮನ್ ಜೋಡಿ ಏನಂತ ಜಗಳ ತೆಗೆದದ?
ಏನಂತ?
ನೀ ಯಾವ ದೊಡ್ಡ ಚೇರ್ಮನ್ ಮಗನ, ಇಂಥವ್ರು ಭಾಳ ಮಂದಿ ಅದಾರ ಚೇರ್ಮನ್ರ ಅಂತೇಳಿ ಬೇದಿದ ಅವ್ನು ನಿಷೇಧಾಗ.
ಹೌದ.
ಅವಾಗ ಆ ಚೇರ್ಮನ್ ಏನಂತ ನಾವು ಕುಡುಕಗ, ಈ ಮಗಗ ಹರಿಯಾಗಿನ ಹರಿಯಾಗ ಪಾಶೆ ಕೊಡ್ರಿ ಅಂದವ್.
ಕುಡುಕಿಗೆ ಏನಂದ? ಹೌದು.
ಅಂದ ಪೆಟ್ನ ಕುಡುಕ ಏನ್ ಮಾಡಿದ?
ಏನ್ ಮಾಡಿದ?
ಅವ ರಾತ್ರಿ ಅಂದಿದ ಫುಲ್ ನಿಶೆ ಆಗಿತ್ತ.
ಹಾ.
ಹೊತ್ತೇರಿ ವಿಚಾರ ಬತ್ತ ಅವಾಗ ಹೆಂಗ?
ಕುಡುಕಗ.
ಕುಡುಕ ವಿಚಾರ ಬತ್ತು, ನಾ ಚೇರ್ಮನ್ಗ ಬೇದಾನಿ, ಚೇರ್ಮನ್ಗ ಬೇದಾನಿ, ಅವರ ನನಗೆ ಪಾಶೆ ಕೊಡತ್ತೇಳಿ ಹೇಳ್ಯಾನು.
ಹಾ. ಹೌದ.
ಅವನ ಕೈಯಾಗ ಸಿಕ್ಕಿನಂದ್ರ ನಾ ಪಾಶೆ ತಗೋದಾಕತ್ತಿ, ನಾ ಸಾಯೋದಾಕತ್ತಿ ಅಂತ ಹೇಳಿ ಎಲ್ಲಿ ಹೋಗ್ಕಾನ ಅವ?
ಎಲ್ಲಿ ಹೋದ?
ಅವ ಎಲ್ಲಿ ಹೋಗ್ಕಾನಂದ್ರ ವಕೀಲಂತ ಹೋಗ್ಕಾನ ಮಾಸ್ತರ್.
ಯಾವ ವಕೀಲ ತೈತಕ್ ಹೋದ?
ಇಲ್ಲಿ ಕೂತಾಳ ಈ ವಕೀಲಂತ ಹೋದವು.
ಶಿವನಾಳ ಹೋಗಿರ್ತೈತಕ್ಕ.
ಮಸೀಬದಾಳ ವಕೀಲ್ ನಿತ್ಯಕ್ಕೆ ಹೋದಳು.
ಹೋಗಿ ಏನಾತ?
ವಕೀಲ್ ತಿತ್ಯಕ್ ಹೋಗಿ ಒಂದು ಕುಡುಕ್ ಒಂದು ಮಾತು ಹೇಳ್ತಾನ.
ಏನತ್ತ?
ನನ್ನ ಕಡೆ ಒಂದು ತಪ್ಪು ಮಾತಾಗೈತಿ, ನಿಷೇಧಾಗ ಚೇರ್ಮನ್ ಬೇದಾನಿ.
ಹಾ.
ಅವ ಏನು ಪೊಲೀಸರ ಕರಿ ನೀ ಏನಂತ ಹೇಳ್ಯಾನು?
ಏನ್ ಹೇಳ?
ಈ ಮಗಗ್ ನಾಳಿನ ಹೊತ್ತಿರೋದ್ರೊಳಗ ಪಾಶಿ ಕೊಡ್ರ ಅಂತೇಳಿ ಮಾತು ತಗೊಂಡಾನ.
ಹೌದು.
ನಾವು ಹೋಗಿ ಅವನ ಕೈಯಾಗ ಸಿಕ್ಕಿನಂದ್ರ ಇವತ್ತು ನನಗೆ ಪಾಶಿ ಕೊಡ್ತಾರು.
ಹೌದ.
ಇನ್ನು ಹೆಂಗ ಮಾಡ್ಲ್ರಿ ಮೇಡಮ್ ಅಂದ ಅವ್ನು ಕುಡಕ್ ಹೋಗಿ ಈಕಿ ಮುಂದೆ.
ಹೌದು, ಈಕೇನ್ ಹೇಳ?
ಈಕಿ ವಿದ್ಯಾ ಹೇಳ್ತಾಳು, ನಾ ಎಲ್ಲ ನಿನಗೆ ಮಾಡಿ ಕೊಡ್ತೀನಿ ಕರೆ, 25,000 ಖರ್ಚು ಆಕೈತೆ ಅಂದಳು ಈಕಿ.
ಹಾ. ಹಾ.
25,000.
ಎಲ್ಲ ಸುದ್ದಿ ಮಾಡಿ ಕೊಡ್ತೀನಿ
ಎಲ್ಲ ಸುದ್ದಿ ಮಾಡಿ ಕೊಡ್ತನು, ನಿನಗೆ ಗಲ್ಲು ಶಿಕ್ಷೆ ಆಗೋದನ್ನು ತಪ್ಪಿಸ್ತನು.
ಹಾ.
ನನಗೆ 50,000 ಬೇಕಾರೆ 25,000 ರೂಪಾಯಿ ಕೊಡ್ಬೇಕು ಅಂದಳು ಈಕಿ ಮಾಸ್ತರ್.
ಹೌದು.
ಕೊಡ್ಬೇಕಂದಾಗ ಏನು ಹೇಳ್ತಾನ ಅವ?
ಏನ್ ಹೇಳು?
ಆತ್ರಿ ಮೇಡಮ್, ನಿನಗೆ 25,000 ರೂಪಾಯಿನ ಕೊಡ್ತನ, ಕರೆ ಒಟ್ಟು ನನ್ನ ಬಚಾವ್ ಮಾಡ್ರಿ ಅಂತ ಹೇಳ್ತಾನ ಅವ.
ಹಾ. ಹೌದು.
ಅವಾಗ ಏನು ಮಾಡ್ತಾಳ ಈಕಿ?
ಏನ್ ಮಾಡು?
ಒಟ್ಟ ನೀವು ಜಡ್ಜ್ ಮುಂದೆ ಹೋಗಿ ನಿಂತಾಗ, ಮುಂದೆ ನಿನ್ನ ಕರೆದಾಗ ಒಟ್ಟ ಮಾತು ಬರ್ಲಾರ್ದ ಒಟ್ಟ ಮೂಕ ಆಗ್ಬೇಕು ನೀ ಅಂದ್ಬಿಟ್ಳು ಆಕಿ.
ಹಾ. ಹೌದು.
ಏನಂತ ಹೇಳ್ತಾಳ ವಕೀಲತೆ?
ಏನ್ ಹೇಳ?
ಈ ವಕೀಲತೆ ಹೇಳ್ತಾಳ.
ಆ ಕುಡುಕಗ.
ಆ ಕುಡುಕಿಗೆ ಹೇಳ್ತಾಳು, ಒಟ್ಟ ಜಡ್ಜರ್ ನೀನು ಮಾತಾಡ್ಸಕ್ ಬಂದ್ರಂದ್ರ ಒಟ್ಟ ಮೂಕಾಗಿ ಬಿಡ್ಬೇಕು ನೀವು, ಹೊಯ್ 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 ಅನ್ಬೇಕು ಅಂದ್ಬಿಟ್ರ ಅವ್ರು.
ಹಾ. ಮೂಕಾಗಿ ಬಿಡ. ಹೌದು.
ಅಂದಾಗ ಅವ್ ಏನ್ ಮಾಡಾಕತ್ತ?
ಏನ್ ಮಾಡಕತ್ತ?
ಜಡ್ಜನ ಮುಂದೆ ಹೋಗಿ ನಿಲ್ಲಿಸರು.
ಹೌದು.
ಅವಾಗ ಚೇರ್ಮನ್ ಬಂದ ಮಾಸ್ತರ್.
ಹಾ.
ಏನಿಲ್ರಿ, ಈ ಮಗ ನನಗ ರಾತ್ರಿ ಏನ್ ಅನ್ಬಾರ್ದು ಅದನ್ನ ಎಲ್ಲ ಅಂದಾನು ಅಂತ ಹೇಳಿದವು.
ಹೌದು.
ಹೇಳಿದ್ಪಟ್ಟು ನಾವು ಜಡ್ಜ್ ಸಾಹೇಬ್ ಕೇಳಿದ, ಯಾಕೋ ಮಗನ ಊರಾಗಿನ ಪಂಚಕ ಬೈತಿ, ಯಾಕ ಸೊಕ್ಕ ಬಂದೈತ ನಾತ್ ಕೇಳಿದವು.
ಹಾ. ಹೌದು.
ಅಂದ್ಪಟ್ಟು ನಾವು ಏನು ಮಾಡ್ತಾನ ಕುಡುಕ?
ಕುಡುಕ ಏನ್ ಮಾಡಿದ?
ಅವ ಮತ್ತೀಗ ಮಾತು ಬರಬಾರ್ದಂಗ ಮಾಡಿ ನೀವು ಒಟ್ಟ ತಿಳಿಲ್ಲ, ಮಾತಾಡಬೇಡ ಅಂತ ಹೇಳಿ ಕೊಟ್ಟ.
ಹೌದ.
ಅವ ಏನು ಮಾಡ್ತಾನ?
ಏನ್ ಮಾಡಿದ?
ಬರೇ ಕೈ ಸೊನ್ನೆ ಮಾಡಾಕತ್ತಾವ, ಇಲ್ಲಿ ಇಲ್ರಿ ಅನ್ನಕತ್ತಾವ.
ಹಾ.
ಯಾಕೋ ಮಗನ ನಿನಗೆ ಮಾತದು ಬರ್ತೈತಿಲ್ಲ ಅಂತ ಕೇಳ್ತಾನ ಅವ ಜಡ್ಜ್.
ಮತ್ತು ಕೈ ಮಾಡಿದ.
ಮತ್ತು ಕೈ ಮಾಡಿದ.
ಹಾ.
ಅವ ಅಂದ್ಪಟ್ನ ಏನು ಮಾಡ್ತಾನ ಅವ? ಹೊಯ್ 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 ಮಾಡಿಬಿಟ್ಟ ಅವ ಮಾಸ್ತರ್.
ಹಾ.
ಅವಾಗ ಅವ ಏನು ಮಾಡ್ತಾನ ಜಡ್ಜ್ ಇದ್ದಾವ?
ಏನ್ ಮಾಡಿದ?
ಚೇರ್ಮನ್ ಬೇದವ.
ಏನಂತ?
ಯಾಕೋ ಮಗನ, ಅವ ಮೂಕದಾನು, ನಿನ್ನಂಗ ಬೇಯ್ತಾನೋ ಹೊಸುಳಿ ಮಗನ.
ಹಾ.
ಬರೀ ಆ ಮೂಕಿನ ಮ್ಯಾಲ ನೀ ಏನು ಮಾಡತ್ತದಿ? ಈಗ ಸದ್ದ ಅವಂಗ ಗಲ್ ಶಿಕ್ಷೆ ಕೊಡ್ರತ್ತ ಬಂದದಿ.
ಹಾ.
ಏನು ಊರ ಮಂದಿಗೆಲ್ಲ ನ್ಯಾಯವಾಗಿ ಮಾಡ್ತೀನಿ ಅಂತೇಳಿ ಜಡ್ಜ್ ಬೇದ ಬಿಟ್ಟ ಅವನು. ಯಾರನ್ನ?
ಚೇರ್ಮನ್ರ.
ಚೇರ್ಮನ್ರ ಬೇದ್ರು.
ಹಾ.
ಬೇದ ಬಿಟ್ನ ಈ ವಕೀಲತಿ ಜಡ್ಜದ ಗೆದ್ದಳಿಕೆ ಮಾಸ್ತರ್ ಕೇಸ್ ಗೆದ್ದಳಿಕೆ.
ಕೇಸ್ ಗೆದ್ದಳ.
ಮತ್ತು ಅವನು ಮೂಕನ ಮಾಡಿಬಿಟ್ಟಳು, ಕೇಸ್ ಗೆದ್ದಳಿಕಿ.
ಹಾ.
ಕೇಸ್ ಗೆದ್ದಳು, ಕೇಸ್ ಗೆದ್ದ ಅವ ಕುಡಕ ಹೊರಗೆ ಬರ್ತಿದ್ದ ಅವ.
ಹೌದು.
ಅವಾಗ ಈಕೆ ಏನು ಹೇಳ್ತಾಳ ವಕೀಲತಿ?
ಏನ್ ಹೇಳ್ತಾಳ?
ನಡಿಯನ ಕೋಲೆಕ್ ಹೋಗುನು ಅಂದಳಿಕಿ.
ಹಾ.
ನಡಿಯನ ಕೋಲೆಕ್ ಹೋಗುನು ಅಂದಳು ಕುಡುಕಗ.
ಹೌದು.
ಎದಕ್ಕ?
ಯಾತಕ?
ರೊಕ್ಕ ಕೊಡ್ಬೇಕಾಗಿತ್ತಲ್ಲ ಈಕಿಗೆ.
ಅದಕ್ಕೆ ಕೊಯ್ಯಕ್ ಹೋಗೋಣ.
25,000 ರೂಪಾಯಿ ಮಾತು ಮಾಡಿಳು.
ಹೌದ.
ನಡಿ ಕೋಲಕ್ ಹೋಗುನು ಅಂದಳ.
ಹಾ.
ಅಂದಾಗ ಅವ್ನು ಕುಡುಕ ಏನು ಮಾಡಿದ? ನಡಿ ಹಂಗಾರ ಹೋಗುನು ಅಂದವ.
ಹೌದು.
ಕೋಡಿ 25,000 ರೂಪಾಯಿ ಅಂದಳು ಈಕಿ ವಕೀಲತಿ, ಈಕೆ ಮಶೀಬ್ನಾಳ ವಕೀಲತಿ.
ಹಾ, ಏನಂದ ಅವ?
ಅವಾಗ ಏನು ಮಾಡ್ತಾನವ?
ಹುಡುಕ.
ಹೊಯ್ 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 ಮಾಡಿಬಿಟ್ಟವ.
ಈಕೆ ವಕೀಲ್ತ ಬಂದಾಳ ಇವತ್ತು. ಹೆಂಗ್ಯಾಂಗ ಹೋಯ್ತಾಳ ನೋಡೋಣ ಮಾಸ್ತರ್. ಯಾಕಂದ್ರ ಸಭದವ್ರಿಗೆಲ್ಲ ಹೇಳ್ತಾಳ, ನಾನು ಮೇಟಿಗೆ ಹಸ್ತಾನ ಅಂತ ಮಾತಿಗೆ ಹೇಳ್ತಾಳು.
ಹಾ. ಇಲ್ಲಿ ಕುಡಕ್ ಮೇಟಿಗೆ ಹಚ್ಚದ.
ಇಲ್ಲಿ ಕುಡಕ ಪಕ್ಕ ಮೇಟಿಗೆ ಹೆಚ್ಚಿ ಬಿಟ್ಟಾಳ ನಿನಗೆ. ಯಾಕಂದ್ರ ನೋಡು, ಇಂಥವು ಹೇಳ್ಬೇಕಾದ್ರೆ ನನ್ನ ಕಡೆ ಭಾಳ ಅದಾವು.
ಹಾ.
ಈಕೆ ಪಕ್ಕ ಬಂದಾಳ ಮಾಸ್ತರ್.
ಹೌದು.
ಹೌದ್ ಹೌದ್ರಿ.
ಯಾಕಂದ್ರ ಹಂಗೇನ್ ಆಗಂಗಿಲ್ಲ.
ಏನಾಗೈತಿ?
ಪದ ಹಾಡ್ತಾಳ, ಎಷ್ಟು ಚಂದ ಹಾಡ್ತಾಳ ಅಂದ್ರ ಮನ್ಯಾಗ ದೇವ್ರದಾನು.
ಹಾ.
ಮರ್ತು ಹೊರಗೆ ಹುಡುಕ್ಯಾಡಬ್ಯಾಡ್ರಿ, ಸಿಗಂಗಿಲ್ಲ ಅಂತ ಹೇಳ್ತಾಳ ತಾನ.
ಹೌದು.
ನಮ್ಮ ಪರಮಾತ್ಮನ ಹೆಚ್ಚು ಮಾಡಿ ಹೋಗ್ಯಾಳು.
ಹೌದು.
ಹೆಂಗ್ಯಾಂಗ ಎದ್ದಾಳ, ಹೆಂಗ್ಯಾಂಗ ಗದ್ಲ ಎಬ್ಸ್ಯಾಳ ಹೇಳೋನು ಮಾಸ್ತರ.
ಹಾ ಹಾ.
ನಡಿ.
ಹಾ.